ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ರೆಸಿಪಿ ಏನು ಅಂತಂದರೆ ಸಿಕ್ಕಾಪಟ್ಟೆ ಜನರಿಗೆ ಇಷ್ಟ ಇದು. ನೀವು ನೋಡಿರ್ತೀರ, ಡಾಮಿನೋಸಲ್ಲಾಗಿರ್ಬೋದು, ಬರ್ಗರ್ ಕಿಂಗಲ್ಲಾಗಿರ್ಬೋದು, ಇದೊಂದು ನಾನು ನೀವು ನೋಡಿರ್ತೀರ. ಇದ್ರ ಹೆಸರು ಬಂದುಬಿಟ್ಟು ವೆಜ್ಜಲ್ಲಿ ಮಾಡಿದ್ರೆ ವೆಜ್ ಪಾರ್ಸೆಲ್ ಅಂತೇಳಿ ಕರೀತಾರೆ, ನಾನ್ ವೆಜ್ಜಲ್ಲಿ ಮಾಡಿದ್ರೆ ನಾನ್ ವೆಜ್ ಪಾರ್ಸೆಲ್ ಅಂತ ಹೇಳ್ಬಿಟ್ಟು ಇದನ್ನು ಕರಿತೀವಿ. ಮಾಡೋದು ಕೂಡ ತುಂಬಾ ಸಿಂಪಲ್ಲು ಆ್ಯಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ಗೈಸ್. ಇದನ್ನು ಮಾಡೋದು ತುಂಬಾ ಸಿಂಪಲ್ಲು, ಹಾಗೆಯೇ ತುಂಬ ಸಾಫ್ಟಾಗಿಯೂ ಇರತ್ತೆ. ನಾವು ಇದನ್ನು ಹೊರಗಡೆಯಿಂದ ಅಂತ ಅಂದರೆ ಈ ಡೊಮಿನೋಸು, ಪಿಜ್ಜಾ ಹಟ್ಟು ಇಲ್ಲಿಂದ ತರಿಸ್ತೀವಿ ಅಂತ ಅಂದರೆ ಒಂದಕ್ಕೆ ಏನಿಲ್ಲ ಅಂದರೂ ಹಂಡ್ರೆಡ್ ರುಪೀಸ್ ಆಗತ್ತೆ. ಸೊ ಹಾಗೆ ಈ ಅಷ್ಟೆಲ್ಲ ಕೊಟ್ಟು ಹೊರಗಡೆಯಿಂದ ತರಿಸಿ ತಿನ್ನೋದು ಬೇಡ ಅಂದ್ಬಿಟ್ಟು ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಹಾಗೆ ಅರ್ಧ ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ನಿಮಗೆ ಕಂಪ್ಲೀಟಾಗಿ ಗೋಧಿ ಹಿಟ್ಟಲ್ಲಿ ಬೇಕು ಅಂತಂದರೆ ಕಂಪ್ಲೀಟಾಗಿ ಗೋಧಿ ಹಿಟ್ಟಲ್ಲೇ ಮಾಡ್ಕೊಳ್ಳಿ, ಇಲ್ಲ ಕಂಪ್ಲೀಟಾಗಿ ಮೈದಾ ಹಿಟ್ಟಲ್ಲೇ ಬೇಕು ಅಂದರೆ ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ಕೊಳ್ಬೋದು. ಬಟ್ ಇವತ್ತು ನಾನು ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ, because ನಾವು ಈ ರೀತಿಯಾಗಿ ಮಾಡೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ಮತ್ತು ಎಕ್ಸ್ಟ್ರಾ ನಾನು ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಅಂದರೆ ಫುಲ್ಲಾಗಿ ಬಂದುಬಿಟ್ಟು ಹೇಳೋದಾದರೆ ನಿಮಗೆ ಮುಕ್ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಳ್ಳಿ, ಕರೆಕ್ಟಾಗತ್ತೆ. ಹಾಗೆಯೇ ನಾನಿಲ್ಲಿ ಇನ್ಸ್ಟೆಂಟ್ ಡ್ರೈ ಈಸ್ಟನ್ನು ಬಳಸ್ತಾ ಇದ್ದೀನಿ. ನಾವು ಇದನ್ನು ಮಾಡೋದಕ್ಕೆ ಡ್ರೈ is to ತುಂಬಾ ಇಂಪಾರ್ಟೆಂಟು, ಹಾಗೆ ನಾವು ಹಿಟ್ಟು ಕಲಸೋದು ಕೂಡ ತುಂಬಾ ಇಂಪಾರ್ಟೆಂಟು. ನಾವೇನಾದರೂ ಹೆಚ್ಚು ಕಡಿಮೆ ಮಾಡಿಬಿಟ್ರೆ ಹಿಟ್ಟು ಕಲಿಸ್ಬೇಕಾದ್ರೆ ನಮಗೆ ಅದು veg sorry non veg parcel ಅನ್ನೋದು ಅಷ್ಟೊಂದು ಕರೆಕ್ಟಾಗಿ ಬರಲ್ಲ ಆ್ಯಂಡ್ ತುಂಬಾ ಗಟ್ಟಿ ಆಗಿಬಿಡತ್ತೆ. ಸೊ ಹಾಗಾಗಿ ಇವಾಗ ಕಾಲು ಚಮಚ ಆಗೋಷ್ಟು ನಾನು ಸಕ್ಕರೆನ ಬಳಸಿದ್ದೀನಿ, ಹಾಗೆ ಕಾಲು ಚಮಚ ಆಗೋಷ್ಟು ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ನಾವು ಈ ರೀತಿಯಾಗಿ ಡ್ರೈ ಈಸ್ಟನ್ನು ಹಾಕಿ ಮಾಡ್ತೀವಲ್ವ, ಅದಕ್ಕೆ ನಾವು ಯಾವತ್ತೂ ಆಗಲಿ ಸಕ್ಕರೆನ ಹಾಕ್ಕೊಳ್ಬೇಕಾಗತ್ತೆ. Because ಏನಕ್ಕೆ ಅಂತಂದರೆ ಕಲರ್ಗೋಸ್ಕರ. ಇವಾಗ ನಾನು ಇದೆಲ್ಲ ಹಾಕಿದ ನಂತರ ನಾನಿಲ್ಲಿ ಆರಿಗೆನೋನ ಹಾಕ್ಕೊಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಲ್ವ, ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಬಿಗ್ ಬಾಸ್ಕೆಟಲ್ಲಿ, ಜೆಪ್ಟೋಲಿ ಮತ್ತು ಫ್ಲಿಪ್ಕಾರ್ಟಲ್ಲಿ ಎಲ್ಲ ಕಡೆನೂ ಅವೈಲೇಬಲ್ ಇದೆ. ಗ್ರಾಸರಿ ಶಾಪಲ್ಲಿ, ಕೆಲವೊಂದು ಗ್ರಾಸರಿ ಶಾಪಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ತೊಗೊಂಬಂದು ಇದನ್ನು ಕೂಡ ಸೇರಿಸ್ಕೊಳ್ಳಿ. ಇವಾಗ ಇದನ್ನೆಲ್ಲ ಹಾಕಿದ್ದಾದಮೇಲೆ ಫಸ್ಟು ನಾನು ಡ್ರೈ ಮಿಕ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಇದನ್ನು ತುಂಬಾ ಸಾಫ್ಟಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಫಸ್ಟು ನೀವು ನೀರನ್ನ ಹಾಕ್ಕೊಳ್ಬೇಕಾದ್ರೆ ಸುಮ್ಮನೆ ಮೇಲ್ಮೇಲೆ ಮುಟ್ಟಿ ಹಿಟ್ಟನ್ನು, ತುಂಬ ಗಟ್ಟಿಯಾಗಿ ಪ್ರೆಷರ್ ಹಾಕಿ ಒತ್ತೋದಕ್ಕೆ ಹೋಗಬೇಡಿ. ಸುಮ್ಮನೆ ಮೇಲ್ಮೇಲೆ ಎಲ್ಲ ಕಡೆಗೂ ನೀರು ಸ್ಪ್ರೆಡ್ ಆಗಬೇಕು, ಆ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಇದನ್ನು ಕಲಿಸ್ಬೇಕಾದ್ರೆ ನಾವು ಎಷ್ಟು ಸಾಫ್ಟಾಗಿ ಕಲಿಸ್ತೀವಲ್ವ, ಹಿಟ್ಟು ಅಷ್ಟು ಉಬ್ಬಿ ಬರುತ್ತೆ. ನಾವು ಡ್ರೈ ಈಸ್ಟನ್ನ ಹಾಕಿ ಮಾಡಬೇಕಾದ್ರೆ ನೀವು ಇದನ್ನೇ ಪಿಜ್ಜಾ ಬೇಸಾಗಿ ಕೂಡ ಯೂಸ್ ಮಾಡ್ಬೋದು. ನಾನಿವತ್ತೇನು ನಾನ್ ವೆಜ್ ಪಾರ್ಸಲ್ನ ತೋರಿಸ್ತಾ ಇದ್ದೀನಲ್ವ, ಇದಕ್ಕೆ ನೀವು ಬೇಕಾದರೆ ಪಿಜ್ಜಾದು ಬೇಸ್ ಕೂಡ ಇಟ್ಕೊಳ್ಬೋದು. ಇದರಲ್ಲೇ ಒಂದು ಅರ್ಧ ಭಾಗ ತೆಗೆದ್ಬಿಟ್ಟು ಪಿಜ್ಜಾ ಬೇಸ್ ಥರನೂ ಮಾಡಿಬಿಟ್ಟು ಅದ್ರ ಮೇಲೆ ನಿಮ್ಗೆ ಏನೇನು ಬೇಕು ಟಾಪಿಂಗ್ಸ್ ಅದೆಲ್ಲ ಹಾಕ್ಬಿಟ್ಟು ಪಿಜ್ಜಾ ಕೂಡ ಮಾಡ್ಕೊಳ್ಬೋದು. ಪಿಜ್ಜಾ ವಿಡಿಯೋ ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಎಷ್ಟು ಸಾಫ್ಟಾಗಿ ಕಲಿಸ್ತಾ ಇದ್ದೀನಿ, ಹಿಟ್ಟನ್ನು ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಕೂಡ ಕಲಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ನೀರನ್ನ ಹಾಕ್ಕೊಂಡು ನಾವು ಈ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ. ಇದು ಒಂದಿದ್ರೆ ಸಾಕು ನಮಗೆ. ಈ ರೀತಿ ಒಂದು ಹಿಟ್ಟಿದ್ರೆ ನಾವು ಇದರಲ್ಲಿ ನಾವು ಬನ್ ಮಾಡ್ಕೊಳ್ಬೋದು, ಪಿಜ್ಜಾ ಬೇಸ್ ಮಾಡ್ಕೊಳ್ಬೋದು, ಮತ್ತು ಸ್ಯಾಂಡ್ವಿಜ್ಜಿಗೆ ಬೇಕಾಗಿರುವಂತಹ ಬನ್ಗಳನ್ನೂ ಕೂಡ ನಾವು ಪ್ರಿಪೇರ್ ಮಾಡ್ಕೊಳ್ಬೋದು. ಸುಮಾರು ವೆರೈಟಿಗಳನ್ನ ಇದರಿಂದ ಮಾಡ್ಬೋದು. ಆದರೆ ನಾವು ಹಿಟ್ಟು ಕಲಸೋದನ್ನು ಪರ್ಫೆಕ್ಟಾಗಿ ಕಲ್ತ್ಕೋಬೇಕು ಅಷ್ಟೇ. ಈ ರೀತಿ ಎಲ್ಲ ಆದಮೇಲೆ ಮೇಲ್ಗಡೆಗೆ ಒಂದೆರಡು ಚಮಚ ಎಣ್ಣೆನ ಹಾಕ್ಬಿಟ್ಟು ಇದನ್ನು ಏನೇ ಕಡಿಮೆ ಅಂದ್ರೂ ಎರಡರಿಂದ ಮೂರು ಅವರ್ ನೀವು ಎತ್ತಿಡಬೇಕಾಗತ್ತೆ. ನೀವೇನಾದರೂ ಮಧ್ಯಾಹ್ನಕ್ಕೆ ಪ್ರಿಪೇರ್ ಮಾಡ್ತೀರಾ ಅಂತ ಅಂದರೆ ಬೆಳಗ್ಗೆನೇ ಕಲಸಿಟ್ಕೊಳ್ಳಿ, ಇಲ್ಲ ಸಂಜೆಗೆ ಪ್ರಿಪೇರ್ ಮಾಡ್ಕೋತೀರಾ ಅಂತ ಅಂದರೆ ಮಧ್ಯಾಹ್ನ ಕಲಸಿಟ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ಎರಡು ಅವರ್ ಮುಂಚೆ ನೀವು ಕಲಸಿಟ್ಕೊಂಡ್ರೆ ಸಾಕಾಗತ್ತೆ. ಏನಕ್ಕೆ ಅಂತಂದರೆ ಇದು ಹಿಟ್ಟು ಡಬಲ್ ಆಗಬೇಕು, ಡಬಲ್ ಇಲ್ಲ ತ್ರಿಬಲ್ ಆಗಬೇಕು. ಅಂದರೆ ಫುಲ್ ನೋಡಿ, ನಾನು ಇಷ್ಟೇ ಇಷ್ಟು ಕಲಸಿದ್ದೀನಿ, ಇದು ಇವಾಗ ಎಷ್ಟಾಗಿರತ್ತೆ ಅಂತ ತೋರಿಸ್ತೀನಿ ನಾನು. ಇವಾಗ ಎಲ್ ಎಣ್ಣೆ ಎಲ್ಲ ಹಾಕಿದ ನಂತರ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇದನ್ನು ಒಂದು ಎರಡು ಅವರ್ ನಾನು ಬಿಟ್ಟಿದ್ದೆ. ಎರಡು ಅವರು ಬಿಟ್ಟಿರಲಿಲ್ಲ, ಒಂದೂವರೆ ಗಂಟೆ ಬಿಟ್ಟಿದ್ದೆ ಅಷ್ಟೇ. ಯಾಕಂದರೆ ನಾನು ಹಿಟ್ಟು ಕಲಸೋದು ಕರೆಕ್ಟಾಗಿ ಕಲ್ತಿರೋದ್ರಿಂದ ನನಗೆ ಗೊತ್ತಿರತ್ತೆ ಎಷ್ಟೊತ್ತಿಗೆ ಆಗತ್ತೆ ಅಂತ. ಸೊ ಇವಾಗ ಅದ್ರ ಒಳಗಡೆಗೆ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಸ್ಟಫಿಂಗ್ ಮಾಡೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಎರಡು ಚಮಚ ಆಗೋಷ್ಟು ಎಣ್ಣೆನ ಬಳಸ್ಕೊಳ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ ಎಣ್ಣೆ ಆದರೂ ಓಕೆ, ಇಲ್ಲ ಬಟರ್ ಆದರೂ ಓಕೆ. ಬಟರ್ ಹಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರತ್ತೆ, ಫ್ಲೇವರ್ ಎಲ್ಲನೂ ತುಂಬಾ ಚೆನ್ನಾಗಿರತ್ತೆ. ನೀವು ಬಟರ್ ಬೇಕಿದ್ರೂ ಹಾಕ್ಕೊಳ್ಬೋದು. ಇವಾಗ ಇದಕ್ಕೆ ಒಂದು ಕಾಲು ಚಮಚ ಆಗೋಷ್ಟು ನಾನು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೇನಾದರೂ ಜೀರಿಗೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ಹಾಕೋದ್ರಿಂದ ಫ್ಲೇವರು ಟೇಸ್ಟು ಎರಡೂ ಕೂಡ ತುಂಬಾ ಚೆನ್ನಾಗಿರತ್ತೆ. ಸೊ ಇವಾಗ ನಾನು ಚಾಪ್ ಮಾಡಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿಯನ್ನು ಅಷ್ಟೇ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಅದರಿಂದ ಒಳ್ಳೆ ಫ್ಲೇವರ್ ಸಿಗತ್ತೆ ನಿಮಗೆ. ಸೊ ಹಾಗಾಗಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೊಂಡು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಬೆಳ್ಳುಳ್ಳಿನ ಹಾಕಿದ್ದೀನಿ ನೋಡಿ. ಬೆಳ್ಳುಳ್ಳಿನ ಹಾಕಿದ ನಂತರ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದನ್ನು ನೀಟಾಗಿ. ಇದು ಒಂದು ಒಂದು ಸ್ವಲ್ಪ ಅಂದರೆ ನಾವು ನಾರ್ಮಲ್ ಒಗ್ಗರಣೆಗೆಲ್ಲನೂ ಫ್ರೈ ಮಾಡ್ಕೋತೀವಲ್ವ, ಆ ರೀತಿ ಫ್ರೈ ಮಾಡ್ಕೊಂಡಿದ್ದಾದ ನಂತರ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು ಮತ್ತು ಗ್ರೀನ್ ಚಿಲ್ಲಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ನಿಮ್ಮ ಹತ್ರ ಇದ್ದರೆ ಜಾಸ್ತಿನೇ ಹಾಕ್ಕೊಳ್ಳಿ, ನನ್ನ ಹತ್ರ ಖಾಲಿ ಆಗಿದ್ದ ಕಾರಣ ಎಷ್ಟಿತ್ತು ಅಷ್ಟನ್ನೇ ನಾನು ಬಳಸಿದ್ದೀನಿ. ನಿಮ್ಮ ಹತ್ರ ಇದ್ದರೆ ನೀವು ಜಾಸ್ತಿ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ನಾನಿವತ್ತು ನಾನ್ ವೆಜ್ ಪಾರ್ಸೆಲ್ನ ಮಾಡ್ತಾಯಿದ್ದೀನಿ. ನೀವೇನಾದರೂ ವೆಜ್ ಮಾಡ್ತೀರಾ ಅಂತಂದರೆ capsicum, onion, corn, sweet corn ಬರುತ್ತಲ್ವ, ಇದಿಷ್ಟನ್ನು ತೊಗೊಳ್ಳಿ. ಮತ್ತು ಪನ್ನೀರ್ ಕೂಡ ನೀವು ತೊಗೋಬೇಕಾಗತ್ತೆ. ನಾನಿವತ್ತು ನಾನ್ ವೆಜ್ಜಲ್ಲಿ ಮಾಡ್ತಾ ಇರೋದ್ರಿಂದ ಪನ್ನೀರ್ ಬದಲಾಗಿ ನಾನು ಚಿಕನ್ನ ತೊಗೊಂಡಿದ್ದೀನಿ. ನೀವು ವೆಜ್ ಅವ್ರೇನಾದರೂ ಮಾಡ್ತೀರಾ ಅಂತ ಅಂದರೆ ಈ ರೀತಿಯಾಗಿ ಜಾಸ್ತಿ ಕ್ಯಾಪ್ಸಿಕಮ್ನ ತೊಗೊಳ್ಳಿ. ಗೈಸ್, ನೀವು ಅದರಲ್ಲಿ ಏನು ಕನ್ಫ್ಯೂಷನ್ ಬೇಡ. ನೀವೇನಾದರೂ ವೆಜ್ ಮಾಡ್ತೀರಾ ಅಂತಂದರೆ ನಿಮ್ಗೆ ಯಾವುದೆಲ್ಲ ವೆಜಿಟೇಬಲ್ಸ್ ಇದೆ ಇಷ್ಟ ಇದೆ ಅದನ್ನೆಲ್ಲ ನೀವು ಆ್ಯಡ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ಲು ಕ್ಯಾಬೇಜ್ ಆಗಿರ್ಬೋದು, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಅಥವಾ ಬಟಾಣಿ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಮತ್ತು ಜೋಳ ಸ್ವೀಟ್ ಕಾರ್ನ್ ಏನಿದೆ ಅದು ಇಷ್ಟ ಆಗುತ್ತೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಳ್ಳಿ. ಬಟ್ ಇವತ್ತು ನಾನು ಇಲ್ಲೇನೇನು ಹಾಕಿದ್ದೀನಿ ಅದನ್ನು ಮಾತ್ರನೇ ಹೇಳ್ತೀನಿ. ಕ್ಯಾಪ್ಸಿಕಮ್ಮು, ಗ್ರೀನ್ ಚಿಲ್ಲಿ ಹಾಕಿದ ನಂತರ ಒಂದು ದಪ್ಪ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಬೋನ್ಲೆಸ್ ಇರುವಂತಹ ಚಿಕನ್ನ ಚಿಕ್ಕ ಪೀಸಾಗಿ ಕಟ್ ಮಾಡಿ ಒಂದು ಹಂಡ್ರೆಡ್ ಗ್ರಾಮ್ ಆಗೋಷ್ಟು ಸೇರಿಸ್ಕೊಂಡಿದ್ದೀನಿ. ನೀವೇನಾದರೂ ಚಿಕನ್ ಜಾಸ್ತಿ ಇಷ್ಟಪಡೋರಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನಾನೇನು ಜಾಸ್ತಿ ಮಾಡಿರಲಿಲ್ಲ, ಸೊ ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಅರ್ಧ ಟೊಮೆಟೊನ ಕೂಡ ಸೇರಿಸ್ಕೋಬೇಕಾಗತ್ತೆ. ಟೊಮೆಟೊ ಕೂಡ ಮಿಸ್ ಮಾಡ್ದಿರ ನೀವು ಸೇರಿಸ್ಕೊಳ್ಳಿ. ಟೊಮೆಟೊ, ಈರುಳ್ಳಿನ ಮಿಸ್ ಮಾಡ್ದಿರ ಹಾಕ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿ ಅಷ್ಟೇ ಮಿಸ್ ಮಾಡ್ದಿರ ಹಾಕ್ಕೊಳ್ಳಿ. ಅದಾದ ನಂತರ ನಿಮ್ಗೇನೆಲ್ಲ ವೆಜಿಟೇಬಲ್ಸ್ ಇಷ್ಟ ಇದೆ ಅದನ್ನು ನೀವು ಸೇರಿಸ್ಕೊಳ್ಳಿ. ನಾನ್ ವೆಜ್ ಇಷ್ಟಪಡೋರಾದರೆ ಎಕ್ಸ್ಟ್ರಾ ಚಿಕನ್ನು ಮತ್ತು ನಿಮ್ಗೇನಾದರೂ ಬೇಕು ಅಂತಂದರೆ ಬೇಯಿಸಿರುವಂತಹ ಮೊಟ್ಟೆ ಕೂಡ ನೀವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಸೇರಿಸ್ಕೊಳ್ಬೋದು. ನೀವು ನೋಡಿರ್ತೀರ ವೆಜ್ ಪಾರ್ಸಲಲ್ಲಿ ಯಾವುದೆಲ್ಲ ಇರುತ್ತೆ ಅಂತ. ಪನ್ನೀರ್ದಿರತ್ತೆ, ಸ್ವೀಟ್ ಕಾರ್ನ್ದಿರತ್ತೆ, ಇದೇ ರೀತಿ ತುಂಬಾ ವೆರೈಟಿಗಳಿರುತ್ತೆ. ಬಟ್ ಇವತ್ತು ನಾನು ಚಿಕನಲ್ಲಿ ಮಾಡ್ತಾ ಇರೋದ್ರಿಂದ ಚಿಕನ್ ಮಾತ್ರನೇ ತೋರಿಸಿದ್ದೀನಿ. ಇವಾಗ ಇದು ನೀಟಾಗಿ ಫ್ರೈ ಆಗಿದೆ. ಇವಾಗ ಮತ್ತೆ ಇದಕ್ಕೆ ಸ್ವಲ್ಪನೂ ಅಷ್ಟೇ ಆರಿಗೆನೋ ಹಾಕೋಬೇಕಾಗತ್ತೆ. ನಾವು ಇದಕ್ಕೆ ಏನು ಈ ಆರಿಗೆನೋ ಹಾಕ್ತೀವಲ್ವ ಅದೇ ಇದಕ್ಕೆ ಫ್ಲೇವರ್, ಓಕೆನಾ? ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ, ಇದನ್ನು ಆರಿಗೆನೋನ ಮಿಸ್ ಮಾಡೋದಕ್ಕೆ ಹೋಗಲೇಬೇಡಿ. ಹಿಟ್ಟಿಗೂ ಕೂಡ ಹಾಕಿದ್ದೀವಿ, ಮತ್ತು ಇಲ್ಲೂ ಕೂಡ ಒಂದು ಕಾಲು ಚಮಚ ಆಗೋಷ್ಟು ನಾನು ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ನಮಗೆ ಏನಂದರೆ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ತಿನ್ನಬೇಕಾದ್ರೆ, ಹಾಗೆ ರುಚಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರತ್ತೆ. ಇವಾಗ ನಾನು ಇದಕ್ಕೆ ಚಿಲ್ಲಿ ಫ್ಲೆಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ನಾವು ಇದಕ್ಕೆ ಯಾವುದೇ ರೀತಿಯಾದಂತಹ ಖಾರದ ಪುಡಿ ಆಗಲಿ ಮತ್ತು ಇನ್ನೊಂದಾಗಲಿ ಸ್ಪೈಸಸ್ಗೆ ಯಾವುದೂ ಹಾಕಲ್ಲ. ಸೊ ಹಾಗಾಗಿ ಚಿಲ್ಲಿ ಫ್ಲೆಕ್ಸ್ನ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಫ್ಲೆಕ್ಸ್ ಇಲ್ಲ ಅಂತಂದರೆ ಮನೇಲಿರುವಂತಹ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಏನಿರುತ್ತಲ್ವ ಅದನ್ನೇ ಮಿಕ್ಸಿನಲ್ಲಿ ಸ್ವಲ್ಪ ಪುಡಿ ಮಾಡಿ, ಅಂದರೆ ದಪ್ಪ ದಪ್ಪದಾಗಿ ಪುಡಿ ಮಾಡಿಬಿಟ್ಟು ಸೇರಿಸ್ಕೊಳ್ಳಿ. ಚಿಕನ್ ಇದೇನು ತುಂಬ ಹೊತ್ತೇನು ಬೇಯೋದೇನು ಬೇಡ. ಇವಾಗ ನಾನು ಇದಕ್ಕೆ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ, ಒಂದು ಕಾಲು ಚಮಚ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಸ್ಟಫಿಂಗು ಸ್ವಲ್ಪನೇ ಮಾಡ್ಕೊಂಡಿರೋದ್ರಿಂದ ನಾನು ಉಪ್ಪು ಕೂಡ ಸ್ವಲ್ಪನೇ ಸೇರಿಸ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಹಾಕಿದ್ದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಅಂದ್ಕೊಳ್ಬೋದು ಉಪ್ಪು ಯಾಕೆ ಇವ್ರು ಮೊದಲೇ ಹಾಕಲಿಲ್ಲ ಅಂತ. ನಾವು ಯಾವುದೇ ಸ್ಟಫಿಂಗ್ ರೆಸಿಪಿಗಳನ್ನ ಮಾಡ್ತೀವಿ ಅಂದವಾಗ ಉಪ್ಪನ್ನ ಮೊದಲೇ ಹಾಕೋದಕ್ಕೆ ಹೋಗಬಾರ್ದು. ಅಕಸ್ಮಾತ್ ನಾವೇನಾದರೂ ಉಪ್ಪು ಮೊದಲೇ ಹಾಕಿಬಿಟ್ರೆ ಅದು ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ ವೆಜಿಟೇಬಲ್ಸು. ಸೊ ಹಾಗಾಗಿ ಲಾಸ್ಟಲ್ಲಿ ನಾವು ಸ್ಟವ್ ಎಲ್ಲ ಆಫ್ ಮಾಡಿಬಿಟ್ಟು ಉಪ್ಪು ಮತ್ತು ಪೆಪ್ಪರು, ಲಾಸ್ಟಲ್ಲಿ ಸ್ವಲ್ಪ ರೆಡ್ ಚಿಲ್ಲಿ ಸಾಸು ಇದಿಷ್ಟನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಪೆಪ್ಪರ್ ಒಂದು ಕಾಲು ಚಮಚ ಆಗೋಷ್ಟು, ರೆಡ್ ಚಿಲ್ಲಿ ಸಾಸ್ ಒಂದು ಕಾಲು ಚಮಚ ಆಗೋಷ್ಟು ಮತ್ತು ಉಪ್ಪು ಕೂಡ ಕಾಲು ಚಮಚ ಆಗೋಷ್ಟು, ಇದಿಷ್ಟನ್ನು ಸ್ಟವ್ ಆಫ್ ಆದಮೇಲೆ ನಾನು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದು ಸ್ಟಫಿಂಗ್ ಕೂಡ ತುಂಬಾ ನೀಟಾಗಿ ರೆಡಿಯಾಗಿದೆ. ಇವಾಗ ಹಿಟ್ಟು ಏನಾಗಿದೆ ಅಂತ ನೋಡೋಣ.
ಸೊ ನಾನು ಆಲ್ಮೋಸ್ಟ್ ಹಿಟ್ಟನ್ನು ಕಲಸಿ ಒಂದೂವರೆ ಗಂಟೆ ಆಗಿದೆ. ಸೊ ಹಿಟ್ಟು ನೀಟಾಗಿ ಉಬ್ಬಿ ಬಂದಿದೆ, ತೋರಿಸ್ತೀನಿ ನಾನು. ಇದೇ ರೀತಿಯಾಗಿ ಹಿಟ್ಟು ಉಬ್ಬಿ ಬರಬೇಕು. ನಾನು ಎಷ್ಟು ಕಲಸಿದ್ದೆ, ಎಷ್ಟು ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ಜಸ್ಟು ನಾನು ಒಂದೂವರೆ ಗಂಟೆ ಬಿಟ್ಟಿದ್ದೆ ಅಷ್ಟೇ. ನಾನೇನಾದರೂ ಇದನ್ನು ಎರಡರಿಂದ ಮೂರು ಅವರ್ ಬಿಟ್ಟಿದ್ದಿದ್ರೆ ಇದು ಫುಲ್ಲು ಮೇಲೆ ಕಂಪ್ಲೀಟಾಗಿ ತುಂಬೋಗಿರ್ತಾ ಇತ್ತು. ಬಟ್ ನಾನು ಸ್ವಲ್ಪ ಬೇಗನೆ ಓಪನ್ ಮಾಡಿದೆ, ಯಾಕಂತಂದರೆ ಸ್ನ್ಯಾಕ್ಸ್ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇವಾಗ ಹಿಟ್ಟನ್ನು ನಾವು ನೀಟಾಗಿ ಕಲಿಸ್ಕೊಳ್ಳೋಣ ಮತ್ತೆ ಒಂದು ಸಲ. ಅಕಸ್ಮಾತ್ ನಿಮ್ಗೇನಾದರೂ ತುಂಬ ತೆಳುವಾಗಲಿಲ್ಲ, ಅಕಸ್ಮಾತ್ ಗಟ್ಟಿ ಆಗಿಬಿಡ್ತು ಕಲಸಿರೋದು ಅಂತ ಅಂದರೆ ಏನು ಟೆನ್ಷನ್ ಬೇಡ ಗೈಸ್. ಏನಂದರೆ ಎರಡೇ ಅರ್ಥ ಮಾಡ್ಕೋಬೇಕು ನಾವು. ನಾವು ಹಿಟ್ಟನ್ನು ಲೂಸಾಗಿ ಕಲಸಿದ್ರೆ ಈ ರೀತಿಯಾಗಿ ಸಾಫ್ಟಾಗಿ ಉಬ್ಬಿ ಬರುತ್ತೆ, ಓಕೆನಾ? ಅದೇ ನಾವು ಹಿಟ್ಟನ್ನು ಗಟ್ಟಿಯಾಗಿ ಕಲಸಿದ್ರೆ ಕಲಸಿದ್ವಿ ಅಂತ ಅಂದರೆ ಸಾಫ್ಟಾಗಿ ಬರಲ್ಲ ಆ್ಯಂಡ್ ಉಬ್ಬಿ ಬರಲ್ಲ. ಇಷ್ಟೇ ಡಿಫ್ರೆನ್ಸು, ಇನ್ನೇನೂ ಇಲ್ಲ. ನಾನು ಕಲಸಿರೋ ಹಿಟ್ಟನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿದೆ ಅಂತ ನಿಮಗೆ ಅದು ನೋಡಿದ್ರೇ ಗೊತ್ತಾಗತ್ತೆ. ಸೊ ನಾನು ಅದಕ್ಕೋಸ್ಕರನೇ ನಿಮ್ಗೆ ಹೇಳಿದ್ದು, ಜಾಸ್ತಿ ನೀರನ್ನು ಹಾಕ್ಕೊಂಡು ನೀಟಾಗಿ ಸಾಫ್ಟಾಗಿ ಕಲಿಸ್ಕೊಳ್ಳಿ ಅಂತ. ನೀವು ಯಾವತ್ತೇ ಆಗಲಿ ಹಿಟ್ಟನ್ನು ತೊಗೋಬೇಕಾದ್ರೆ ಈ ರೀತಿ ಫಿಂಗರಿಂದ ಕಟ್ ಮಾಡಿಬಿಟ್ಟು ತೊಗೊಳ್ಳಿ, ಆವಾಗ ನೀಟಾಗಿ ಕಟ್ಟಾಗತ್ತೆ ಆ್ಯಂಡ್ ನಿಮಗೆ ಕರೆಕ್ಟ್ ಸೈಜಲ್ಲಿ ಬರುತ್ತೆ. ಇವಾಗ ಇದನ್ನು ನಾವು ಲಟ್ಟಿಸ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ಎರಡು ಕೈಗೂ ಕೂಡ ಹಾಕ್ಕೊಂಡು ಇವಾಗ ಹಿಟ್ಟನ್ನು ತೊಗೊಂಡಿದ್ದೀನಲ್ವ, ಇದನ್ನು ನೀಟಾಗಿ ನಾವು ಸ್ವಲ್ಪ ಇದಕ್ಕೆ ನೀವು ಜಾಸ್ತಿ ಹಿಟ್ಟು ಹಾಕ್ಬಿಟ್ಟು ನಾದ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಯಾಕಂದರೆ ನಾವು ಹಿಟ್ಟನ್ನು ಲೂಸಾಗಿ ಕಲಸಿರೋದ್ರಿಂದ ಕೈಗೆ ತುಂಬಾ ಅಂಟತ್ತೆ. ನೋಡಿ, ನಾನು ಲಟ್ಟಣಿಗೆಲಿ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಯಾಕಂದರೆ ನೀವು ಈ ಮಿಸ್ಟೇಕ್ನ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ತೋರಿಸಿದ್ದು. ನೀವು ಹಿಟ್ಟನ್ನು ಲಟ್ಟಣಿಗೆಯಿಂದ ಒತ್ತಿದ್ರೆ ಲಟ್ಟಣಿಗೆಗೆಲ್ಲ ಅಂಟ್ಕೊಳ್ಳುತ್ತೆ ಹಿಟ್ಟು. ಸೊ ಆ ರೀತಿಯಾಗಿ ನೀವು ಮಾಡಬಾರ್ದು. ಇದೇ ರೀತಿಯಾಗಿ ಹಿಟ್ಟನ್ನು ಹಾಕ್ಬಿಟ್ಟು ಕೈಯಿಂದನೇ ಒತ್ಕೋಬೇಕಾಗತ್ತೆ. ನಂಗೆ ಗೊತ್ತು ತುಂಬ ಜನ ಅದೇ ರೀತಿ ಮಾಡ್ತೀರಾ ಅಂತ, ಅದಕ್ಕೆ ನಾನು ಮಾಡಿ ತೋರಿಸಿದ್ದು. ಇವಾಗ ನಾನು ಇದೇ ರೀತಿಯಾಗಿ ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಂಡಿದ್ದೀನಿ. ಜಸ್ಟ್ ಕೈಯಿಂದನೇ ಸ್ಪ್ರೆಡ್ ಮಾಡ್ತಾ ಲಟ್ಟಿಸ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ನೆನಪಿರಲಿ ನಿಮಗೆ, ನೀವು ಇದನ್ನು ಮಾಡಬೇಕಾದ್ರೆ ನೀವು ಏನು ಲಟ್ಸಿರ್ತೀರ ಅಲ್ವಾ ರೌಂಡ್ ಶೇಪಲ್ಲಿ, ಅದು ನಿಮಗೆ ಮಧ್ಯದಲ್ಲಿ ತೆಳುವಾಗಿರಬಾರ್ದು, ಓಕೆನಾ? ಮಧ್ಯದಲ್ಲಿ ದಪ್ಪ ಇರಬೇಕು, ಸೈಡೆಲ್ಲ ಸ್ವಲ್ಪ ನಾರ್ಮಲ್ ಸೈಜಲ್ಲಿದ್ದರೆ ಪರವಾಗಿಲ್ಲ. ಅಕಸ್ಮಾತ್ ನೀವು ಮಧ್ಯದಲ್ಲಿ ಏನಾದರೂ ತೆಳುವು ಮಾಡ್ಕೊಂಡ್ರಿ ಅಂತ ಅಂದರೆ ನೀವು ಇದನ್ನು ಫೋಲ್ಡಿಂಗ್ ಮಾಡಬೇಕಾದ್ರೆ ಸ್ಟಫಿಂಗ್ ಮಾಡಿರ್ತೀರ ಅಲ್ವಾ, ಅದೆಲ್ಲ ಹೊರಗಡೆ ಬಂದುಬಿಡತ್ತೆ. ಸೊ ಹಾಗಾಗಿ ಮಧ್ಯದಲ್ಲಿ ಸ್ವಲ್ಪ ದಪ್ಪನೇ ಇಟ್ಕೊಳ್ಳಿ. ಇವಾಗ ಫೋಲ್ಡಿಂಗ್ನ ಹೇಗೆ ಮಾಡೋದು ಅಂತ ಕರೆಕ್ಟಾಗಿ ತೋರಿಸ್ಕೊಡ್ತೀನಿ. ಫಸ್ಟು ನಾವು ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗತ್ತೆ ಒಂದು ಸೈಡು. ಅದಾದ ನಂತರ ಮತ್ತೆ ಅದೇ ಸೈಡಿಂದ ಮತ್ತೆ ಅದನ್ನು ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ರೆಕ್ಟ್ಯಾಂಗಲ್ ಶೇಪಲ್ಲಿ ನಿಮಗಿದು ಇರಬೇಕಾಗತ್ತೆ. ನೋಡಿ ತೋರಿಸ್ತೀನಿ, ಈ ರೀತಿ ಈ ರೀತಿ ಶೇಪಲ್ಲಿ ಇರಬೇಕಾಗತ್ತೆ.
ಇದು ನಮಗೆ ಪಾರ್ಸಲ್ ಶೇಪು. ಇದಕ್ಕೆ ಇವಾಗ ಮತ್ತೆ ಶೇಪ್ ಕೊಡಬೇಕು ನಾವು, ಅದು ಹೇಗೆ ಅಂತ ತೋರಿಸ್ತೀನಿ. ಇವಾಗ ಸ್ಟಫಿಂಗ್ನ ಹಾಕ್ಕೊಳ್ಳೋಣ. ಒಂದು ಎರಡು ಚಮಚ ಸ್ಟಫಿಂಗ್ನ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇಲ್ಲ ನಮಗೆ ಜಾಸ್ತಿ ಬೇಕು ಸ್ಟಫಿಂಗು ಅಂತ ಅಂದರೆ ನೀವು ಹಾಕ್ಕೊಳ್ಳಿ, ಏನು ತೊಂದರೆ ಏನೂ ಇಲ್ಲ. ಇವಾಗ ನೋಡಿ, ಈ ರೀತಿ ಫೋಲ್ಡಿಂಗ್ನ ಮಾಡ್ಕೊಳ್ಬೇಕಾಗತ್ತೆ. ಜಸ್ಟ್ ನೀವು ಅದ್ರ ಮೇಲೆ ಇಟ್ಟಿದ ತಕ್ಷಣ ಅದು ಅಂಟ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ, ಓಕೆನಾ? ಈ ರೀತಿಯಾಗಿ ಎಲ್ಲವನ್ನು ಪ್ರಿಪೇರ್ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ತೋರಿಸ್ತಾ ಇದ್ದೀನಲ್ವ, ಸೈಡಲ್ಲಿ ಓಪನ್ ಇರಲಿ, ತೊಂದರೆ ಏನೂ ಇಲ್ಲ. ಅದು ಹೊರಗಡೆ ಏನೂ ಬರಲ್ಲ, ನಾವು ಹಾಕಿರೋವಂಥ ಸ್ಟಫಿಂಗು ಹೊರಗಡೆ ಏನು ಬರಲ್ಲ. ಸೊ ಹಾಗಾಗಿ ಫೋಲ್ಡಿಂಗ್ನ ನೀವು ನಾನು ತೋರಿಸ್ಕೊಟ್ಟಿದ್ದೀನಲ್ವ, ಅದೇ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇವಾಗ ನಾನು ಮೇಲ್ಗಡೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆನೆಲ್ಲ ಹಾಕಿದಾದ ನಂತರ ಒಂದು ಪ್ಲೇಟಲ್ಲಿ ಎಣ್ಣೆನ ಸವರ್ಬಿಟ್ಟು ಅದ್ರ ಮೇಲೆ ಇದನ್ನು ಇಟ್ಕೊಳ್ತಾ ಇದ್ದೀನಿ. ವಿತೌಟ್ ಆಯಿಲ್ ನೀವು ಇಟ್ಟರೆ ಅದು ಅಂಟ್ಕೊಂಬಿಡತ್ತೆ, ಯಾಕಂತಂದರೆ ಹಿಟ್ಟು ಸಾಫ್ಟಾಗಿರತ್ತಲ್ವ. ಸೊ ಹಾಗಾಗಿ ಇವಾಗ ನೋಡಿ, ಇದನ್ನು ಹಾಗೆ ಇಟ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ, ಸೈಡಲ್ಲೆಲ್ಲ ಗ್ಯಾಪ್ ಇದೆ ಅಲ್ವಾ, ಅದು ಏನು ತೊಂದರೆ ಏನೂ ಇಲ್ಲ, ಏನೂ ಆಗಲ್ಲ. ಸೊ ಇವಾಗ ಇನ್ನೊಂದು ತೋರಿಸ್ಕೊಡ್ತೀನಿ ನಾನು. ನಾನು ಮತ್ತೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಕೆಲವೊಬ್ಬರಿಗೆ ಫೋಲ್ಡಿಂಗು ಕನ್ಫ್ಯೂಷನ್ ಆಗುತ್ತೆ, ಯಾಕಂತಂದರೆ ಎಲ್ಲರೂ ಫಸ್ಟ್ ಟೈಮೇ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ಫೋಲ್ಡಿಂಗು ಕನ್ಫ್ಯೂಷನ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಗೈನ್ ನಾನು ಇನ್ನೊಂದು ಸಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲು ಹಿಟ್ಟನ್ನು ತೊಗೊಳ್ಳಿ, ಮೇಲ್ಗಡೆ ಸ್ವಲ್ಪ ನಾರ್ಮಲಾಗಿ ಗೋಧಿ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ನೋಡಿ, ಹಿಟ್ಟು ಎಷ್ಟು ಕೈಗೆ ಅಂಟ್ತಾ ಇದೆ ಅಂತ ಅಂದರೆ, ನಾನು ಇಷ್ಟು ನೀಟಾಗಿ ಹಿಟ್ಟನ್ನು ಕಲಸಿರೋದಕ್ಕೇ ಅದು ಅಷ್ಟು ಫ್ಲಫಿಯಾಗಿ ಉಬ್ಬಿ ಬಂದಿದ್ದು. ನೀವು ಅಕಸ್ಮಾತ್ ಗಟ್ಟಿಯಾಗಿ ಕಲಸಿದ್ರೆ ನೀವು ಬೇಕ್ ಮಾಡ್ತೀರಲ್ವ, ಇದನ್ನು ಬೇಯೋದಕ್ಕೆ ಇಡ್ತೀರ ಅಲ್ವಾ, ಸೊ ಆವಾಗ ಫುಲ್ಲು ಗಟ್ಟಿ ಆಗಿಬಿಡತ್ತೆ. ಸೊ ಹಾಗಾಗಿ ಆ ಮಿಸ್ಟೇಕ್ನ ಮಾಡಬೇಡಿ. ಕೈಗೆ ಅಂಟಿದ್ರೂ ಪರವಾಗಿಲ್ಲ, ಹಿಟ್ಟು ಆದಷ್ಟು ಕೈಗೆ ಅಂಟೋ ಥರನೇ ಕಲಿಸ್ಕೊಳ್ಳಿ, ತೊಂದರೆ ಏನೂ ಇಲ್ಲ. ಇವಾಗ ನಾನು ಇದನ್ನು ಒಂದು ರೌಂಡ್ ಶೇಪಲ್ಲಿ ಲಟ್ಸ್ಕೊಂಡಿದ್ದೀನಿ, ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಲಟ್ಟಿಸ್ಕೊಂಡಿದ್ದಾಗಿದೆ. ಮತ್ತೆ ನಾನು ಶೇಪ್ ಹೇಗೆ ಕೊಡೋದು ಅಂತ ತೋರಿಸ್ಕೊಡ್ತೀನಿ. ಮತ್ತು ನೀವು ನೋಡ್ತಾ ಇರ್ಬೋದು, ಸೈಡಲ್ಲೂ ಕೂಡ ಒಂದೇ ಸೈಜ್ ಇದೆ, ಮಧ್ಯದಲ್ಲೂ ಕೂಡ ಒಂದೇ ಸೈಜಲ್ಲೇ ಲಟ್ಸಿದ್ದೀನಿ. ಏನಕ್ಕೆ ಇದೇ ಥರ ಲಟ್ಟಿಸ್ಕೋಬೇಕು ಅಂದರೆ ಸ್ಟಫಿಂಗ್ ಹೊರಗಡೆ ಬರಬಾರ್ದು. ಅಕಸ್ಮಾತ್ ಸ್ಟಫಿಂಗ್ ಹೊರಗಡೆ ಬಂತು ಅಂತ ಅಂದರೆ ಕಂಪ್ಲೀಟಾಗಿ ರೆಸಿಪಿನೇ ಹಾಳಾಗತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಲಟ್ಟಿಸ್ಕೊಂಡಿದ್ದಾದಮೇಲೆ ಇವಾಗ ಫೋಲ್ಡಿಂಗ್ನ ಮಾಡ್ಕೊಳ್ಳೋಣ. ಆ್ಯಂಡ್ ನಾನು ಹೇಳೋದು ಮರ್ತೆ, ಫೋಲ್ಡಿಂಗ್ ಮಾಡಬೇಕಾದ್ರೆ ನಾನು ಅದ್ರ ಮೇಲೆ ಹಾಕಿದ್ದು ಟೊಮೆಟೊ ಕೆಚಪ್ ಅಲ್ಲ ಗೈಸ್, ಅದು ಟೊಮೆಟೊ ಕೆಚಪ್ ಅಂದ್ಕೊಬೇಡಿ, ಆಮೇಲೆ ನಾನು ಹೇಳೋದೇ ಮರ್ತೋಯ್ತು. ಅದು ಬಂದುಬಿಟ್ಟು ರೆಡ್ ಚಿಲ್ಲಿ ಸಾಸು. ಸೊ ನಮಗೆ ಇದಕ್ಕೆ ಮೇಯ್ನಾಗಿ ರೆಡ್ ಚಿಲ್ಲಿ ಸಾಸೇ ಒಳ್ಳೆ ಫ್ಲೇವರ್ ಕೊಡೋದು. ಸೊ ಹಾಗಾಗಿ ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ರೆಡ್ ಚಿಲ್ಲಿ ಸಾಸು, ಒಂದು ಇಲ್ಲ ಎರಡು ಚಮಚ ಸಾಕಾಗತ್ತೆ. ಇದನ್ನು ಹಾಕಿಬಿಟ್ಟು ನೀಟಾಗಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತೊಂದರೆ ಏನೂ ಇಲ್ಲ. ನಿಮ್ಮ ಹತ್ರ ಮಯೋನಿಸ್ ಇದ್ದರೆ ರೆಡ್ ಚಿಲ್ಲಿ ಸಾಸು ಮಯೋನಿಸು ಎರಡು ಮಿಕ್ಸ್ ಮಾಡಿಬಿಟ್ಟು ಸೇರಿಸ್ಕೊಂಡು ಅದ್ರ ಮೇಲ್ಗಡೆ ಹಾಕ್ಕೊಳ್ಳಿ. ಈ ರೀತಿಯಾಗಿ ಶೇಪ್ನ ಕೊಡಬೇಕಾಗತ್ತೆ ನೀವು. ನೋಡಿ, ಮತ್ತೆ ತೋರಿಸ್ಕೊಡ್ತಾ ಇದ್ದೀನಿ ಶೇಪ್ ಹೇಗೆ ಕೊಡೋದು ಅಂತ.
ಈ ಥರ ಶೇಪ್ ಕೊಟ್ಟಿದ್ದಾದ ನಂತರ ನೀವು ಮಧ್ಯಕ್ಕೆ ಸ್ಟಫಿಂಗ್ನ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ನಾವು ಜಾಸ್ತಿ ಸ್ಟಫಿಂಗ್ನ ಹಾಕೋದಕ್ಕೂ ಆಗಲ್ಲ, ಯಾಕಂದರೆ ಜಾಸ್ತಿ ಸ್ಟಫಿಂಗ್ ಹಾಕಿದ್ರೆ ಫೋಲ್ಡಿಂಗ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಎರಡು ಚಮಚ ಸ್ಟಫಿಂಗ್ ಹಾಕ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ನಮಗೆ, ಓಕೆನಾ? ಜಾಸ್ತಿ ಏನು ಬೇಡ, ಒಂದು ಎರಡು ಚಮಚ ಹಾಕ್ಕೊಳ್ಳಿ ಸ್ಟಫಿಂಗು. ಸೊ ಇದನ್ನು ನಾವು ಇವಾಗ ಮತ್ತೆ ಬೇಯಿಸೋದ್ರಿಂದ ನೀವು ಸ್ಟಫಿಂಗ್ನ ತುಂಬ ಹೊತ್ತೇನು ಬೇಯಿಸೋಕೆ ಹೋಗಬೇಡಿ, ಅವು ಎಲ್ಲ ಒಂದೊಂದು ಅರ್ಧ ಅರ್ಧ ಭಾಗ ಬೆಂದಿದ್ರೆ ಸಾಕು. ಯಾಕಂತಂದರೆ ಇದರಲ್ಲೇ ಕರೆಕ್ಟಾಗಿ ಬೆಂದು ಹೋಗ್ಬಿಡತ್ತೆ. ನೋಡಿ, ಕರೆಕ್ಟಾಗಿ ಗೊತ್ತಾಗಿದೆ ಅನ್ಕೋತೀನಿ ಇವಾಗ ಫೋಲ್ಡಿಂಗ್ ಹೆಂಗೆ ಬಂತು ಅಂತ. ಸೊ ನೀವು ನೋಡ್ತಾ ಇದ್ದೀರಲ್ವ, ಇದೇ ರೀತಿ ಫೋಲ್ಡಿಂಗ್ನ ನೀವು ಕೂಡ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟಿದ್ರೆ ಕರೆಕ್ಟ್ ಆಗುತ್ತೆ. ಸೈಡಲ್ಲೆಲ್ಲ ಓಪನ್ ಇದ್ದರೆ ಏನು ತೊಂದರೆ ಏನಿಲ್ಲ, ಅದು ಫುಲ್ ಬೆಂದೋಗತ್ತೆ, ಏನು ಹೊರ್ಗಡೆ ಏನು ಬರಲ್ಲ. ಸೊ ಇವಾಗ ನಾನು ಇದನ್ನೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು ಮೂರು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಇದನ್ನು ಏರ್ ಫ್ರೈಯರಲ್ಲಿ ಇಡ್ತಾ ಇದ್ದೀನಿ. ನಿಮ್ಮ ಹತ್ರ ಓ ಟಿ ಜಿ ಇದ್ದರೆ ಓ ಟಿ ಜಿನಲ್ಲಿ ಇಟ್ಕೊಳ್ಳಿ, ಇಲ್ಲ ಓವನ್ ಇದ್ದರೆ ಓವನಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಈ ರೀತಿಯಾಗಿ ಫಸ್ಟು ಅದ್ರ ಮೇಲೆಲ್ಲ ಎಣ್ಣೆನ ಸವರ್ಬಿಟ್ಟು ಅದಾದ ನಂತರ ಏರ್ ಫ್ರೈಯರಲ್ಲಿ ಇಡ್ತಾ ಇದ್ದೀನಿ. ನಾನು ಏರ್ ಫ್ರೈಯರ್ದು ಕೂಡ ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ, ಎಷ್ಟು ಕೊಟ್ಟು ತೊಗೊಂಡೆ ಮತ್ತು ಎಲ್ಲಿ ತೊಗೊಂಡೆ, ಹಾಗೆ ಇದ್ರದ್ದು ಅಡ್ವಾಂಟೇಜ್ ಏನು ಡಿಸ್ಅಡ್ವಾಂಟೇಜ್ ಏನು ಅಂತ ಎರಡೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಓ ಟಿ ಜಿ ಮತ್ತು ಏರ್ ಫ್ರೈಯರ್ ಎರಡರದ್ದು ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಮಗೇನಾದರೂ ಟೈಮ್ ಇದ್ದರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಎಣ್ಣೆನೆಲ್ಲ ಹಾಕಿಬಿಟ್ಟು ಮೇಲ್ಗಡೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡೋಣ. ಇವಾಗ ನಾನು ಫಸ್ಟೇ ಇದನ್ನು ಒನ್ ಏಯ್ಟಿ ಡಿಗ್ರಿನಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸು ಪ್ರೀ ಹೀಟನ್ನು ಮಾಡಿಟ್ಕೊಂಡಿದ್ದೆ. ಸೊ ಇವಾಗ ಜಸ್ಟ್ ಅದ್ರ ಮೇಲೆ ಮಾಡಿರೋ ಅಂತಹ ಇದನ್ನು ಇಟ್ಬಿಟ್ಟು ಎಣ್ಣೆ ಹಚ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಆರಿಗೆನನ್ನು ಹಾಕಿದ್ದೀನಿ ಅಷ್ಟೇ. ನೋಡಿ, ಇವಾಗ ನಾನು ಒನ್ ಏಯ್ಟಿ ಡಿಗ್ರಿನಲ್ಲಿ ಟ್ವೆಂಟಿ ಮಿನಿಟ್ಸ್ ಇದನ್ನು ಬೇಕ್ ಮಾಡಿದ್ದೆ ಅಷ್ಟೇ. ಕರೆಕ್ಟಾಗಿ ಬಂದಿದೆ, ಸಕ್ಕತ್ತಾಗಿತ್ತು ತಿನ್ನೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಏನಾದರೂ ಇದ್ರ ಬಗ್ಗೆ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ತಪ್ಪದೆ ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.